ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ತಂಬ್ಲಳ್ಳಿ ಗ್ರಾಮದ ಅಡಿಷನಲ್ ಎಸ್ ಪಿ ಆರ್ ಶಿವಕುಮಾರ್ ಅವರು ಚಿತ್ರದುರ್ಗ ಜಿಲ್ಲೆಗೆ ಆಗಮಿಸಿದ ಹಿನ್ನೆಲೆಯಿಂದ ನಮ್ಮ ಕರ್ನಾಟಕ ಸೇನೆ ಸಂಘಟನೆ ವತಿಯಿಂದ ಅಡಿಷನಲ್ ಎಸ್ ಪಿ ಆರ್ ಶಿವಕುಮಾರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಮಹಿಳಾ ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾತ ಎಚ್, ನಮ್ಮ ಕರ್ನಾಟಕ ಸೇನೆಯ ದಾವಣಗೆರೆ ಜಿಲ್ಲಾ ಗೌರವ ಅಧ್ಯಕ್ಷರಾದ ರಾಜಣ್ಣ, ಸಂಘಟನೆಯ ಪದಾಧಿಕಾರಿಗಳಾದ ಚಿಕ್ಕಮನಟ್ಟಿ ಶ್ರೀಕಾಂತ್, ಶ್ರೀಮತಿ ನಿರ್ಮಲಾ, ನಾಗರಾಜ್, ರುದ್ರಮ್ಮ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ನಮ್ಮ ಕರ್ನಾಟಕ ಸೇನೆಯ ದಾವಣಗೆರೆ ಜಿಲ್ಲಾ ಗೌರವ ಅಧ್ಯಕ್ಷರಾದ ರಾಜಣ್ಣನವರು ಅಡಿಷನಲ್ ಎಸ್ ಪಿ ಆರ್ ಶಿವಕುಮಾರ್ ಅವರಿಗೆ ಸನ್ಮಾನಿಸಿ ನಂತರ ಮಾತನಾಡಿದರು.
ನಮ್ಮ ಹೆಸರು ರಾಜಪ್ಪ, ನಮ್ಮ ಕರ್ನಾಟಕ ಸೇನೆ ಆ, ದಾವಣಗೆರೆ ಜಿಲ್ಲೆ ಗೌರವ ಅಧ್ಯಕ್ಷರು ನಾವು. ಇವತ್ತು ನಾವು ಭೇಟಿ ಮಾಡಿದ್ವಿ ನಮ್ಮ ಶಿವಕುಮಾರ್ ಸರ್, ಅಡಿಷನಲ್ ಚಿತ್ರದುರ್ಗ ಹತ್ರ ಹೋಗಿದ್ವಿ. ಹೋಗಿ ಸನ್ಮಾನ ಮಾಡಿ ಬಂದ್ವಿ ಸರ್ ನಾವು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.